ಜಮೀನಿಗೆ ದಾರಿ ಇಲ್ಲದೆ ಪರದಾಡುವಂತಹ ಸ್ಥಿತಿಗೆ ಇದೀಗ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಎಂದು ರೈತ ಸಂಘಟನೆಗಳು ಒತ್ತಾಯವನ್ನ ಮಾಡ್ತಾ ಇದೆ. ರಾಜ್ಯಾದ್ಯಂತ ರೈತರು ತಮ್ಮ ಜಮೀನುಗಳಿಗೆ ತೆರಳಲು ಸೂಕ್ತ ದಾರಿ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೊಂದು ಆತಂಕಕಾರಿ ಬೆಳವಣಿಗೆ. ಬಂಡವಾಳಶಾಹಿಗಳು ಜಮೀನುಗಳನ್ನ ಖರೀದಿಸಿ ಬೇಲಿ ನಿರ್ಮಿಸುವುದರಿಂದ ರೈತರು ತಮ್ಮ ಜಮೀನುಗಳಿಗೆ ಹೋಗಲು ದಾರಿಯೇ ಆಗ್ತಾ ಇಲ್ಲ ಅನ್ನುವಂಥದ್ದು, ರೈತರ ಕೃಷಿ ಚಟುವಟಿಕೆಗಳೇ ನಡೆಸಲು ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ನಂಜನಗೂಡಿನಲ್ಲಿ ರೈತ ಮುಖಂಡರ ಕಳವಳಿಯಾಗಿದೆ. ಇದರ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ.
ಹಂಗಾಗಿ ನಮ್ಮ ಹಿಂದ್ಗಡೆ ಜಮೀನ ಪ್ರತಿ ಹಳ್ಳಿಗಳಲ್ಲೂ ಈಗ ಎದ್ದು ಕಾಣ್ತಾ ಇರೋಂಥ ದೊಡ್ಡ ಸಮಸ್ಯೆ. ಇದಕ್ಕೆ ಸಂಬಂಧಪಟ್ಟಂಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡೋಂಥ ಸಂದರ್ಭದಲ್ಲಿ ಹಿಂದ್ಗಡೆಯವನಿಗೆ ರೋಡ್ ಇದೆಯಾ ಇಲ್ವಾ ಅಂತ ಒಂದು ವ್ಯವಸ್ಥಿತವಾದ ಒಂದು ವೈಜ್ಞಾನಿಕವಾದ ಸರ್ವೆ ಆಗಬೇಕಾಗಿದೆ. ಸರ್ವೆ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ. ರೆವಿನ್ಯೂ ಇಲಾಖೆ ನಿದ್ದೆ ಮಾಡೋದನ್ನು ಬಿಟ್ಟು ಯಾವ ರೈತರುಗಳಿಗೆ ವ್ಯವಸಾಯ ಮಾಡೋಕ್ಕೆ ತೊಂದರೆ ಆಯ್ತಾ ಇದೆ, ಯಾರು ವ್ಯವಸಾಯ ಮಾಡೋದನ್ನೇ ಬಿಟ್ಟು ಬೀದಿಗೆ ಬರೋ ಅಂಥ ಪರಿಸ್ಥಿತಿ ಈ ಒಂದು ರಿಜಿಸ್ಟರ್ ಆಗೋದ್ರಿಂದ ಆಯ್ತಾ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಮಾನ್ಯ ಕಂದಾಯ ಸಚಿವರು ಭಾಳ ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಮಾನ್ಯ ಕಂದಾಯ ಸಚಿವರೇ, ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಈ ವಿಚಾರದಲ್ಲಿ ಗಮನ ಹರಿಸಿ. ಏನು ಮುಂದ್ಗಡೆ ರೋಡ್ ಪಕ್ಕದಲ್ಲಿ ಬಂಡವಾಳಶಾಹಿಗಳು ಭೂಮಿ ತಕೊಂಡು ಹಿಂದ್ಗಡೆಗೆ ಹೋಗ್ದಂಗೆ ಮಾಡ್ತಾವ್ರೆ ಅಂತ ರೈತರ ಹಕ್ಕನ್ನ ಮತ್ತೆ ಬದುಕುವ ಹಕ್ಕನ್ನ ಕಿತ್ಕೊತಾ ಇರೋಂಥದ್ದನ್ನ ನಾವು ನೇರ ಡೈಲಿ ಕಾಣ್ತಾ ಇದ್ದೀವಿ. ನೂರಾರು ಜನ ಇಲ್ಲಿ ಬಂದು ನಮ್ಗೆ ರಸ್ತೆ ಇಲ್ಲ, ಮುಂದ್ಗಡೆ ಯಾರ್ದೋ ಜಮೀನ್ ಮೇಲೆ ನಾವು ಹೋಯ್ತಿದ್ದೋ ಆ ಜಮೀನ ಯಾರೋ ಬೇರೆಯವ್ರು ತಗೊಬಿಟ್ರಪ್ಪ, ನಾವು ಹಿಂದ್ಗಡೆ ಹೋಗಕ್ಕಾಯ್ತಾ ಇಲ್ಲ, ವ್ಯವಸಾಯ ಮಾಡೋಕ್ಕಾಯ್ತಾ ಇಲ್ಲ, ಏರೇಟ್ಗೆ ಹೋಗೋಕ್ಕಾಯ್ತಾ ಇಲ್ಲ, ಟ್ರ್ಯಾಕ್ಟರ್ ತಗೋ ಹೋಗೋಕ್ಕಾಯ್ತಾ ಇಲ್ಲ ಅಂತ ನೂರಾರು ಸಮಸ್ಯೆಗಳನ್ನ ಒತ್ಕೊಬರ್ತಾ ಇದ್ದಾರೆ. ಈ ವಿಚಾರದಲ್ಲಿ ಮಾನ್ಯ ಕಂದಾಯ ಸಚಿವರು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ನೇರ ಪ್ರವೇಶ ಮಾಡಬೇಕು. ಯಾರ ಜಮೀನುಗಳಿಗೆ ಹಿಂದ್ಗಡೆಗೆ ಹೋಗೋಕ್ಕೆ ಅವಕಾಶ ಇಲ್ಲ ಅಂಥ ಜಮೀನುಗಳಿಗೆ ರಸ್ತೆ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಕಾರ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಬಂಧುಗಳೇ, ಭೂಮಿ ತಾಯಿಯನ್ನು ನಂಬ್ಕೊಂಡು ಬದುಕಿದಂಥವರು ನಾವು ರೈತರ ಮಕ್ಕಳು, ಈ ನಾಡಿನ ಮೂಲ ಪ್ರಜೆಗಳು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಭೂಮಿ ತಾಯಿಯ ಮೇಲೆ ಬಂಡವಾಳಶಾಹಿಗಳ ಕಣ್ಣು ಬಿದ್ದಿರೋಂಥದ್ದು ದೊಡ್ಡ ದೊಡ್ಡ ನಗರಗಳ ಸುತ್ತ.